ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಒಂದು ಸಮಸ್ಯೆ ಎಲ್ಲರಿಗೂ, ತುಂಬ ತೆಳ್ಳಗಿದ್ದೀನಿ, ದಪ್ಪ ಆಗಬೇಕು ಅಂತ ಸಮಸ್ಯೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾದ ಮನೆಮದ್ದು, ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಮತ್ತು ಅದಕ್ಕೆ ಯಾವುದೋ ಒಂದು ಅದ್ಭುತವಾದ ಮನೆಮದ್ದನ್ನು ಇವತ್ತು ತಿಳ್ಕೊಬೋದು ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ನಾನು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ತುಂಬ ತೆಳ್ಳಗಿರ್ತಕ್ಕಂಥವ್ರು, ನಾನು ತುಂಬ ದಪ್ಪ ಆಗಬೇಕು, ತುಂಬ ತೆಳ್ಳಗಿರ್ತಕ್ಕಂಥವ್ರು ದಪ್ಪ ಆಗಬೇಕು ಅಂತ ಯಾರಿಗೆ ಆಸಕ್ತಿ ಆಸೆ ಇದೆ, ಇಂಥವ್ರು ಏನು ಮಾಡ್ಬೇಕಂತಂದರೆ, ಉದ್ದಿನ ಬೇಳೆ ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಒಂದು ಧಾನ್ಯ. ಉದ್ದಿನ ಬೇಳೆನ ಚೆನ್ನಾಗಿ ತೊಳೆದು ಸ್ನೇಹಿತರೆ ಬೇಯಿಸ್ಕೋಬೇಕು. ಇದು ಬೆಳಿಗ್ಗೆ ಮಾಡ್ತಕ್ಕಂಥ ಕೆಲಸ. ದಿನದಲ್ಲಿ 2 ಬಾರಿ 2 ಪದಾರ್ಥಗಳನ್ನು ಸೇವಿಸಬೇಕು. ಬೆಳಿಗ್ಗೆ ಏನು ಮಾಡ್ಬೇಕಂತಂದರೆ, ಉದ್ದಿನ ಬೇಳೆಯನ್ನು ಚೆನ್ನಾಗಿ ತೊಳೆದು ಬೇಯಿಸ್ಕೊಳ್ಳಿ. ನಿಮಗೆ ಬೆಳಿಗ್ಗೆ ಎಷ್ಟು ಬೇಕಷ್ಟು ಉದ್ದಿನ ಬೇಳೆಯನ್ನು ಬೇಯಿಸ್ಕೋಬೇಕು. ಬೇಯಿಸಿದ ನಂತರ ಏನು ಮಾಡ್ಬೇಕಂತಂದರೆ, ಅದನ್ನು ಸೋಸ್ಕೊಂಡು ತುಪ್ಪದಲ್ಲಿ ಹುರ್ಕೋಬೇಕು ಸ್ನೇಹಿತರೆ. ತುಪ್ಪದಲ್ಲಿ ಹುರಿದಾದಮೇಲೆ ಅದಕ್ಕೆ ಬೆಲ್ಲವನ್ನು ಬೆರೆಸಿ ಇನ್ನೊಂದು ಸ್ವಲ್ಪ ಹುರ್ಕೊಳ್ಳಿ. ಅದಾದ ನಂತರ ಕೊಬ್ಬರಿಯನ್ನು ಬೆರೆಸಬೇಕು. ಇದನ್ನು ಬೆಳಗ್ಗೆ ನೀವು ಬ್ರೇಕ್ಫಾಸ್ಟ್ ಜೊತೆಗಾದರೂ ತಗೊಳ್ಳಿ, ಆದರೂ ತಗೋಬೋದು, ಇಲ್ಲ ಅಂತಂದರೆ ಟಿಫಿನ್ನೇ ಅದನ್ನಾಗಿ ಮಾಡ್ಬೋದು. ಈ ಒಂದು ಅದ್ಭುತವಾದ ಹೋಮ್ ರೆಮಿಡಿಯನ್ನು ಮಾಡಿ, ಮನೆ ಮದ್ದನ್ನು ಮಾಡಿ ಬಳಸಿ. ಇದು ಬೆಳಗ್ಗೆ. ಮತ್ತು ಸಾಯಂಕಾಲ ಏನು ಮಾಡ್ಬೇಕಂತಂದರೆ, ಕುಂಬಳ ಬೀಜ, ಪಂಪ್ಕಿನ್ ಅಂತ ಏನು ಹೇಳ್ತೀವಿ, ಈ ಕುಂಬಳಕಾಯಿ ಬೀಜವನ್ನು ಸುಲಿದು ಒಳಗಡೆ ಇರ್ತಕ್ಕಂಥ ಆ ಒಂದು ತಿರುಳು ಏನು, ಆ ಕುಂಬಳಕಾಯಿ ಬೀಜವನ್ನು ಮೇಲ್ಗಡೆ ಸಿಪ್ಪೆಯನ್ನು ತೆಗೀರಿ. ಸಿಪ್ಪೆಯನ್ನು ತೆಗೆದಿಟ್ಕೊಂಡು, ಇಲ್ಲ ಅಂತಂದರೆ ಆ ಸಿಪ್ಪೆಯನ್ನು ತೆಗಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದರೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಇದನ್ನು ತರಿಸ್ಕೊಂಡು ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ ಮತ್ತು ಗೋಡಂಬಿ ಮತ್ತು ಬಾದಾಮಿ ಇಷ್ಟನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡಿ ಆ ಪುಡಿ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಇಲ್ಲ ಅಂತಂದರೆ ಅದನ್ನು ರುಬ್ಬಿ ಆದ್ರೂ ಪ್ರತಿದಿನ ಊಟದ ನಂತರ ಹಾಲು ಒಳಗಡೆ ಹಾಕ್ಕೊಂಡು ಒಂದು 2ರಿಂದ 3 ಸ್ಪೂನ್ ಹಾಲು ಒಳಗಡೆ ಹಾಕ್ಕೊಂಡು ಒಂದು ಗ್ಲಾಸ್ ಹಾಲಿನಲ್ಲಿ ಕುಡಿಯೋದ್ರಿಂದ ಯಾರು ತೆಳ್ಳಗಿದ್ದೀರಾ ಅವರು ದಪ್ಪ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ. ನಿಜವಾಗ್ಲೂ ನೀವು ಫೋನ್ ಮಾಡಿ ಹೇಳ್ತೀರಾ, ಇದು ತುಂಬ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇದನ್ನು ಬಳಸಿ, ಇದರಿಂದ 100ಕ್ಕೆ 100% ಉತ್ತಮ ಫಲಿತಾಂಶ ಸಿಗುತ್ತೆ. ಮತ್ತು ಶ್ರೀ ಶಿವಾನಂದಾಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ, ಯಾರು ಅದರಿಂದ ಹೊರಗಡೆ ಬರಬೇಕು ಅಂತ ಇದ್ದರೆ ಅವರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತಾ ಇದ್ದೀವಿ. ಹಾಗೂ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ದೊಂಬರಟ್ಟಿ, ಕುಣಿಗಲ್ ಹೈವೇನಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾಯಿದ್ದೀವಿ ಮತ್ತು ಅನೇಕ ಗುಣವಾಗದ ಆರೋಗ್ಯದ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಭೇಟಿ ಮಾಡ್ಬೋದು. ಮತ್ತು ಇನ್ನು ಮುಂತಾದ ಅನೇಕ ಗಿಡಮೂಲಿಕೆ ಮತ್ತು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.